ಪರೀಕ್ಷೆಯನ್ನು ಹಬ್ಬದಂತೆ ಸಂಭ್ರಮಿಸಿ, ಭಯ ಬಿಟ್ಟು ಗುರಿಯತ್ತ ಸಾಗಿ. ಅವು ಪ್ರಗತಿಯ ಹಾದಿಯ ಹಬ್ಬಗಳು. ವಿದ್ಯಾರ್ಥಿಗಳು ಅನಗತ್ಯ ಭಯವನ್ನು ಬದಿಗೊತ್ತಿ ಆತ್ಮವಿಶ್ವಾಸದಿಂದ ಪರೀಕ್ಷೆಯನ್ನು ಎದುರಿಸಬೇಕು ಎಂದು ಪುರುಷೋತ್ತಮ ಜೋಶಿ ಅವರು ಕಿವಿಮಾತು ಹೇಳಿದರು. ಪಟ್ಟಣದ ಸ್ವಾಮಿ ವಿವೇಕಾನಂದ ಪದವಿ ಪೂರ್ವ ಕಾಲೇಜಿನಲ್ಲಿ ಆಯೋಜಿಸಲಾಗಿದ್ದ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭವನ್ನು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿ ಅವರು ಮಾತನಾಡಿದರು. ಪರೀಕ್ಷಾ ಭಯವನ್ನು ಹೋಗಲಾಡಿಸಿ ಸಕಾರಾತ್ಮಕವಾಗಿ ಸಿದ್ಧತೆ ನಡೆಸುವಂತೆ ವಿದ್ಯಾರ್ಥಿಗಳಿಗೆ ಪ್ರೇರೇಪಿಸಿದರು. ಬೆಡ್ ಶೀಟ್ ಬಿಟ್ಟರೆ ಮಾತ್ರ ಬೆಸ್ಟ್ ಸೀಟ್ ಸಾಧ್ಯ. ಶ್ರೀಗಳ ಆಶೀರ್ವಚನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಖಾಸಮಠದ ಪೂಜ್ಯ ಶ್ರೀ ಶಾಂತವೀರ ಗುರುಮುರುಘರಾಜೇಂದ್ರ ಮಹಾಸ್ವಾಮಿಗಳು ಆಶೀರ್ವಚನ ನೀಡುತ್ತಾ, ಜೀವನದಲ್ಲಿ ಉತ್ತಮ ಸ್ಥಾನ ಅಲಂಕರಿಸಬೇಕೆಂದರೆ ವಿದ್ಯಾರ್ಥಿಗಳು ಆಲಸ್ಯ ಬಿಟ್ಟು ಕಷ್ಟಪಟ್ಟು ಹಾಗೂ ಇಷ್ಟಪಟ್ಟು ಓದಬೇಕು. ಮುಂಜಾನೆ ಬೆಡ್ ಶೀಟ್ ಹೊದ್ದು ಎದ್ದು ಶ್ರಮಿಸಿದರೆ ಮಾತ್ರ ಭವಿಷ್ಯದಲ್ಲಿ ಉನ್ನತ ಸೀಟುಗಳನ್ನು ಪಡೆಯಲು ಸಾಧ್ಯ. ಶ್ರಮವಿಲ್ಲದ ಸಾಧನೆ ಯಾವತ್ತೂ ಶೂನ್ಯ ಎಂದು ಮಾರ್ಮಿಕವಾಗಿ ಹರಸಿದರು. ಸಮಾರಂಭವು ಭರತನಾಟ್ಯದೊಂದಿಗೆ ಅದ್ದೂರಿಯಾಗಿ ಆರಂಭಗೊಂಡಿತು. ವಿದ್ಯಾರ್ಥಿಗಳಾದ ಸಂಗೀತಾ ಮತ್ತು ಸುರೇಶ್ ತಮ್ಮ ಕವನಗಳ ಮೂಲಕ ಉಪನ್ಯಾಸಕರ ಗುಣಗಾನ ಮಾಡಿದ್ದು ಎಲ್ಲರ ಗಮನ ಸೆಳೆಯಿತು. ಸಂಸ್ಥೆಯ ಖಜಾಂಚಿ ಜ್ಞಾನೇಶ್ವರ್ ರೆಡ್ಡಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಅತಿಥಿಗಳಾಗಿ ವಿವಿಧ ಶಾಲೆಯ ಮುಖ್ಯಗುರುಗಳಾದ ಪ್ರಕಾಶ್ ಪಾಟೀಲ, ನಂದ ಕಿಶೋರ್ ಹಾಗೂ ಪತ್ರಕರ್ತ ಧ್ವನಿ ಸಂಘದ ಅಧ್ಯಕ್ಷ ರವಿ ಬುರನೊಳ, ರಾಜೇಶ್ವರ ರೆಡ್ಡಿ, ಮೊಗಲಪ್ಪ ನಾಯ್ಕಿನ್, ಪ್ರಭುಲಿಂಗ ಬಡಿಗೇರ, ಅಖಿಲೇಶ್ ರೆಡ್ಡಿ, ಈರಮ್ಮ, ವಿನಿತಾ ರೆಡ್ಡಿ, ಮೋತಿಲಾಲ್ ರಾಥೋಡ್ ಉಪಸ್ಥಿತರಿದ್ದು ವಿದ್ಯಾರ್ಥಿಗಳ ಮುಂದಿನ ಭವಿಷ್ಯಕ್ಕೆ ಶುಭ ಹಾರೈಸಿದರು. ಕಾಲೇಜಿನ ಆಡಳಿತ ಮಂಡಳಿ ಸದಸ್ಯರು ಮತ್ತು ಉಪನ್ಯಾಸಕ ವೃಂದದವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಕಾಲೇಜಿನ ಉಪನ್ಯಾಸಕರಾದ ಗುಂಡಪ್ಪ, ವೀರೇಶ್, ನವಾದ್ ರೆಡ್ಡಿ, ನರಸರೆಡ್ಡಿ, ಅನಿಲ್, ಗುರುಮೂರ್ತಿ, ರಮೇಶ್, ಕಿಷ್ಣಪ್ಪ, ವೈಷ್ಣವಿ, ವೀಣಾ, ಶ್ರೀನಿವಾಸ್, ನರಸಿಂಹರೆಡ್ಡಿ, ಅಂಬ್ರೇಶ ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದರು.
ಜ್ಯೋತಿ ನಮೋಸ್ತುತೆ.